ಹೋಳಿ ಹುಣ್ಣಿಮೆ ಹಬ್ಬವನ್ನು ಕೆಟ್ಟದರ ಮೇಲೆ ಒಳ್ಳೆಯದರ ಗೆಲುವು ಅಂತ ತಿಳಿಯಲಾಗಿದೆ. ಇದು ತುಂಬ ಪವಿತ್ರವಾದ ಹಬ್ಬವೂ ಆಗಿದೆ. ಹೋಳಿ ಹುಣ್ಣಿಮೆಯ ದಿನ ಎಲ್ಲ ಪ್ರಕಾರದ ಜೀವಜಂತುಗಳು, ಮರಗಿಡಗಳು ಜಾಗೃತ ಅವಸ್ಥೆಯಲ್ಲಿ ಇರುತ್ತವೆ. ಅಂದರೆ ನಿಮ್ಮಲ್ಲಿ ಯಾವುದಾದ್ರೂ ಆಸೆ, ಮನಸ್ಸಿಚ್ಛೆಗಳಿದ್ದರೆ ಅವುಗಳನ್ನು ಪೂರ್ಣಗೊಳಿಸಲು ನಿಮಗೆ ಇವು ಸಹಾಯವನ್ನು ಮಾಡುತ್ತವೆ. ಸ್ನೇಹಿತರೆ, ಧೈರ್ಯ ಇದ್ದರೆ ರಾತ್ರಿ ಹನ್ನೆರಡು ಗಂಟೆಗೆ ಈ ಮರವನ್ನು ಮುಟ್ಟಿ ಬನ್ನಿರಿ. ಇಡೀ ವರ್ಷ ಹಣ ಓಡಿಕೊಂಡು ಬರುತ್ತದೆ. ಜಗತ್ತಿನಲ್ಲಿರುವಂಥ ಯಾವ ಶಕ್ತಿಗೂ ನೀವು ಶ್ರೀಮಂತರಾಗೋದನ್ನು ತಡೆಯಲು ಸಾಧ್ಯವಾಗೋದಿಲ್ಲ. ಹೋಳಿ ಹುಣ್ಣಿಮೆಯ ದಿನವೇ ಈ ಐದು ಸಸ್ಯಗಳು, ಮರಗಳು ಪೂರ್ಣವಾಗಿ ಜಾಗೃತ ಅವಸ್ಥೆಗೆ ಬಂದಿರುತ್ತವೆ. ಇವುಗಳಲ್ಲಿ ಒಂದು ಮರಕ್ಕೆ ಸ್ವತಃ ನರಸಿಂಹಸ್ವಾಮಿ ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಹೋಳಿ ಹುಣ್ಣಿಮೆ ಹಬ್ಬ ತುಂಬ ಸುಂದರವಾದ ಹಬ್ಬ ಆಗಿದೆ. ಈ ದಿನ ಜನರೆಲ್ಲ ಮೇಲು ಕೀಳೆಂಬುದನ್ನೆಲ್ಲ ಮರೆತು ತುಂಬ ಸಂತೋಷದಿಂದ ಈ ಹಬ್ಬವನ್ನು ಆಚರಿಸುತ್ತಾರೆ. ಇದನ್ನು ರೈತರ ಹಬ್ಬ ಅಂತಲೂ ತಿಳಿಯಲಾಗಿದೆ. ಕೆಲವೆಡೆ ಈ ದಿನ ಗೋಧಿಯ ಫಸಲನ್ನು ಹೋಲಿಕಾ ದೇವಿಗೆ ಸ್ವಲ್ಪ ಪ್ರಮಾಣದಲ್ಲಿ ನೈವೇದ್ಯದ ರೂಪದಲ್ಲಿ ಅರ್ಪಿಸುತ್ತಾರೆ. ವಿಶೇಷವಾಗಿ ವಿಷ್ಣು ಭಕ್ತರಿಗೆ ಈ ಹಬ್ಬ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಈ ದಿನ ವಿಷ್ಣುವಿನ ಭಕ್ತರು ವ್ರತ ಪೂಜೆಯನ್ನು ಸಹ ಮಾಡ್ತಾರೆ. ಹೋಲಿಕಾ ದಹನ ಅಥವಾ ಕಾಮಣ್ಣನ ದಹನಕ್ಕಾಗಿ ಜನರೆಲ್ಲ ಒಂದು ತಿಂಗಳ ಮುಂಚಿತವಾಗಿ ರೆಡಿಯಾಗಿರ್ತಾರೆ. ಹೊಸ ಬಟ್ಟೆಗಳನ್ನು ಖರೀದಿ ಮಾಡಿ ಇಟ್ಟಿರ್ತಾರೆ. ಉಡುಗೊರೆಗಳನ್ನು ಸಹ ಖರೀದಿ ಮಾಡಿ ತಂದಿರ್ತಾರೆ. ಸಾಮೂಹಿಕ ರೂಪದಲ್ಲಿ ಜನರೆಲ್ಲ ಕಟ್ಟಿಗೆಗಳು, ಸಗಣಿ ಕೋಳುಗಳನ್ನು ಕೂಡಿ ಹಾಕಿ ಇಟ್ಟಿರ್ತಾರೆ. ನೀವು ಸಹ ಇವುಗಳನ್ನು ಕೂಡಿ ಹಾಕಿರ್ತೀರಾ ಇಲ್ವಾ ಅನ್ನೋದನ್ನು ಕಾಮೆಂಟ್ನಲ್ಲಿ ಬರೆದು ತಿಳಿಸಿರಿ. ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ದಿನ ಸಾಯಂಕಾಲ ಭದ್ರಾದೋಷ ಇಲ್ಲ ಅಂದರೆ ಆ ಸಮಯದಲ್ಲಿ ಹೋಲಿಕಾ ದಹನ ನಡೆಯುತ್ತದೆ. ಕೆಲವೆಡೆ ಕಾಮಣ್ಣನ ದಹನ ನಡೆಯುತ್ತದೆ. ಹೋಲಿಕಾ ದಹನ ಮಾಡುವ ಮುನ್ನ ಕೆಲವೆಡೆ ಪೂಜಾ ಪಾಠಗಳು ನಡೆಯುತ್ತವೆ. ಅಗ್ನಿ ಸ್ವತಃ ಭಗವಂತನಾದ ನಾರಾಯಣರ ರೂಪ ಆಗಿದೆ. ಅವರಿಗೆ ಆಹುತಿಯನ್ನು ನೀಡಲಾಗುತ್ತದೆ. ಹೋಲಿಕಾ ದಹನದ ಪವಿತ್ರವಾದ ಅಗ್ನಿಯ ಸುತ್ತಲೂ ಜನರೆಲ್ಲ ಕುಣಿದು ನೃತ್ಯವನ್ನು ಮಾಡುತ್ತಾರೆ. ಹೋಳಿ ಹುಣ್ಣಿಮೆ ಹಬ್ಬವು ರಾಧಾಕೃಷ್ಣರಿಗೆ ಅತ್ಯಂತ ಪ್ರಿಯವಾದ ಹಬ್ಬವೂ ಆಗಿದೆ. ಹಾಗಾಗಿ ಕೃಷ್ಣನ ಭಕ್ತರು ಈ ದಿನ ತಮ್ಮ ಮನೆಗಳಲ್ಲಿ ಹಲವಾರು ರೀತಿಯ ಸಿಹಿ ತಿನಿಸುಗಳನ್ನು, ನೈವೇದ್ಯಗಳನ್ನು ರೆಡಿ ಮಾಡ್ತಾರೆ. ತಮ್ಮ ಮನೆಯ ಕುಲದೇವರಿಗೂ ಅವುಗಳನ್ನು ಅರ್ಪಿಸುತ್ತಾರೆ. ಈ ದಿನ ಖಂಡಿತವಾಗಿ ಎಲ್ಲರೂ ತಮ್ಮ ಪೂರ್ವಜರಿಗೆ ಏನನ್ನಾದರೂ ನೈವೇದ್ಯದ ರೂಪದಲ್ಲಿ ಅರ್ಪಿಸಿ ಬೇಡಿಕೊಳ್ಳಬೇಕು. ಯಾರು ಈ ದಿನ ಪಿತರರನ್ನು ನೆನೆಯೋದಿಲ್ವೋ, ಅವರಿಗೆ ನೈವೇದ್ಯವನ್ನು ಅರ್ಪಿಸೋದಿಲ್ವೋ ಅವರಿಗೆ ಪಿತೃದೋಷ ಶಾಪ ಅಂಟುತ್ತದೆ. ಹಾಗಾಗಿ ಖಂಡಿತವಾಗಿ ತಪ್ಪದೆ ನಿಮ್ಮ ಪೂರ್ವಜರನ್ನು ಹೋಳಿ ಹುಣ್ಣಿಮೆಯ ದಿನ ನೆನೆಯಬೇಕು. ಖಂಡಿತವಾಗಿ ಅವರಿಗೆ ಏನನ್ನಾದರೂ ಅರ್ಪಿಸಿ ಆಶೀರ್ವಾದವನ್ನು ಪಡೆದುಕೊಳ್ಳಿರಿ. ಸ್ನೇಹಿತರೆ, ಹೋಳಿ ಹಬ್ಬ ಆಚರಿಸುವ ಮುನ್ನ ಸಾಯಂಕಾಲ ಹೋಳಿಕಾ ದಹನ ನಡೆಯುತ್ತದೆ. ಸ್ನೇಹಿತರೆ, ಹಾಗಾದರೆ ಬನ್ನಿ, ತಡ ಯಾಕೆ? ಈ ವಿಡಿಯೋದಲ್ಲಿ ನಾವು ನಿಮಗೆ ಹೋಳಿ ಹುಣ್ಣಿಮೆಯ ದಿನ ರಾತ್ರಿ ಯಾವ ರೀತಿಯ ಮರಗಳನ್ನು ಸ್ಪರ್ಶ ಮಾಡಿ ಅಥವಾ ಮುಟ್ಟಿ ಬರಬೇಕಂತ ತಿಳಿಸ್ತೀವಿ. ವಿಡಿಯೋ ಮುಂದುವರಿಸೋ ಮುನ್ನ ನಿಮ್ಮಲ್ಲಿ ನಮ್ಮ ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ. ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ. ಚಾನಲ್ಗೆ ಇಲ್ಲಿಯ ತನಕ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ. ಇದರಿಂದ ಹೊಸ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡಬಹುದು. ಎಲ್ಲರೂ ಭಕ್ತಿಯಿಂದ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀಕೃಷ್ಣ ಅಂತ ಬರೆಯಿರಿ. ಸ್ನೇಹಿತರೆ, ಇಲ್ಲಿ ನಾವು ನಿಮಗೆ ಒಂದು ಯಾವ ರೀತಿಯಾದ ಮರ ಅಥವಾ ಸಸ್ಯದ ಬಗ್ಗೆ ತಿಳಿಸಲಿದ್ದೇವೋ ಅದಕ್ಕೆ ಸ್ವತಃ ನರಸಿಂಹಸ್ವಾಮಿಯ ಆಶೀರ್ವಾದ ಇದೆ. ಇಲ್ಲಿ ಯಾವ ದಿನ ಹೋಳಿಯ ಅಗ್ನಿಯನ್ನು ಉರಿಸಲಾಗುತ್ತದೆಯೋ ಆ ದಿನ ನರಸಿಂಹಸ್ವಾಮಿ ಸ್ವತಃ ತಾಯಿ ಲಕ್ಷ್ಮೀದೇವಿಯೊಂದಿಗೆ ಈ ಮರದಲ್ಲಿ ವಾಸವಾಗಿರ್ತೀನಿ ಅನ್ನೋ ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ಹೋಳಿ ಹುಣ್ಣಿಮೆಯ ದಿನ ಒಳ್ಳೆಯ ಮನಸ್ಸಿನಿಂದ ಈ ಮರವನ್ನು ಸ್ಪರ್ಶ ಮಾಡಿ ಏನಾದರೂ ಬೇಡಿಕೊಂಡ್ರೆ ಇದು ನಿಮ್ಮ ಎಲ್ಲ ಪ್ರಕಾರದ ಕಷ್ಟ ದೋಷಗಳನ್ನು ತನ್ನೊಳಗೆ ಎಳೆದುಕೊಂಡು ನಾಶ ಮಾಡುತ್ತದೆ. ಆದರೆ ಈ ವೃಕ್ಷವನ್ನು ಸ್ಪರ್ಶ ಮಾಡಲು ಕೆಲವು ನಿಯಮಗಳು ಇರುತ್ತವೆ. ಇವುಗಳನ್ನು ತಪ್ಪದೇ ಪಾಲಿಸುವುದು ಇಂಪಾರ್ಟೆಂಟ್ ಇದೆ. ಆನಂತರ ಖಂಡಿತವಾಗಿ ಇದರ ಲಾಭ ನಿಮಗೆ ಸಿಗುತ್ತದೆ. ಸ್ನೇಹಿತರೆ, ಈ ಮರವನ್ನು ಸ್ಪರ್ಶ ಮಾಡಿ ಬೇಡಿಕೊಳ್ಳುವ ಮುನ್ನ ನಿಮ್ಮ ಮನೆಯಿಂದ ಒಂದು ಒಣಗಿದ ತೆಂಗಿನಕಾಯಿಯನ್ನು ತರಬೇಕು. ಜೊತೆಗೆ ಸ್ವಲ್ಪ ಸಕ್ಕರೆ ಅಥವಾ ಬತಾಶೆಗಳೆಂದರೆ ಅವುಗಳನ್ನು ತೆಗೆದುಕೊಂಡು ಹೋಗಬೇಕು. ಹಾಗೆ ಕೆಂಪು ಬಣ್ಣದ ಒಂದು ಬಟ್ಟೆಯನ್ನು ತೆಗೆದುಕೊಳ್ಳಬೇಕು. ಮೊದಲಿಗೆ ಈ ತೆಂಗಿನಕಾಯಿಯನ್ನು ಆ ವೃಕ್ಷಕ್ಕೆ ಅರ್ಪಿಸಬೇಕು. ನೀವು ತೆಗೆದುಕೊಂಡು ಹೋಗಿರುವಂಥ ಸಕ್ಕರೆ ಅಥವಾ ಐದು ಬತಾಶೆಗಳನ್ನು ಅಲ್ಲಿರುವಂಥ ಯಾವುದಾದ್ರೂ ಸ್ವಚ್ಛವಾಗಿರುವ ಎಲೆಯ ಮೇಲೆ ಇಡಬೇಕು. ಇಲ್ಲಿ ಬೇಕಾದರೆ ಧೂಪ ದೀಪಗಳನ್ನು ಹಚ್ಚಬಹುದು. ನಂತರ ಆ ವೃಕ್ಷದಲ್ಲಿ ಪ್ರಾರ್ಥನೆ ಮಾಡಬೇಕು. ಹೇ ವೃಕ್ಷರಾಜರೇ, ನೀವು ನಮ್ಮ ಕಷ್ಟಗಳನ್ನು, ತೊಂದರೆಗಳನ್ನು, ಬಡತನವನ್ನು ದೂರ ಮಾಡಿರಿ. ಹೇ ವೃಕ್ಷರಾಜ, ಇಂದು ನಿಮ್ಮ ಮೇಲೆ ವಾಸ ಮಾಡುತ್ತಿರುವಂಥ ತಾಯಿ ಲಕ್ಷ್ಮೀದೇವಿ ನರಸಿಂಹಸ್ವಾಮಿಯ ಆಶೀರ್ವಾದವನ್ನು ನಮಗೆ ಸಿಗುವಂತೆ ಮಾಡಿರಿ. ಅವರಿಗೆ ನನ್ನ ನಮಸ್ಕಾರವೂ ಇದೆ. ದಯವಿಟ್ಟು ನನ್ನ ಕಷ್ಟ ಸಮಸ್ಯೆಗಳನ್ನು ದೂರ ಮಾಡಿರಿ. ಈ ರೀತಿಯಾಗಿ ನಿಮ್ಮಲ್ಲಿರುವಂಥ ಕಷ್ಟಗಳ ಬಗ್ಗೆ ವೃಕ್ಷದ ಬಳಿ ಬೇಡಿಕೊಳ್ಳಬೇಕು. ಆನಂತರ ಇದರ ಒಂದು ಹಣ್ಣನ್ನು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ಮರಳಿ ನಿಮ್ಮ ಮನೆಗೆ ತರಬೇಕು. ಆ ಮರದ ಹಣ್ಣನ್ನು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಟ್ಟಿಕೊಂಡು ಮರಳಿ ಮನೆಗೆ ಬರುವಾಗ ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ. ಮರಳಿ ಯಾವುದೇ ಕಾರಣಕ್ಕೂ ಹಿಂದಕ್ಕೆ ತಿರುಗಿ ನೋಡಬಾರದು. ಜೊತೆಗೆ ಇನ್ನೊಂದು ಮಾತನ್ನು ನೆನ್ಪಿಟ್ಕೊಳ್ಳಿ. ಯಾವಾಗ ನೀವು ಆ ವೃಕ್ಷಕ್ಕೆ ತೆಂಗಿನಕಾಯಿ, ಬತಾಶೆ ಅಥವಾ ಸಕ್ಕರೆಯನ್ನು ಅರ್ಪಿಸ್ತೀರೋ ತಕ್ಷಣವೇ ಆ ಮರವನ್ನು ಮುಟ್ಟಬಾರದು. ಮೊದಲಿಗೆ ಆ ವೃಕ್ಷಕ್ಕೆ ನಮಸ್ಕಾರ ಮಾಡಿ, ಆ ವೃಕ್ಷದಲ್ಲಿ ವಾಸ ಮಾಡುತ್ತಿರುವಂಥ ಶಕ್ತಿಗಳಿಗೆ ನಮಸ್ಕಾರ ಹೇಳಿ ಚೆನ್ನಾಗಿ ಬೇಡಿಕೊಳ್ಳಬೇಕು. ಸ್ಪರ್ಶ ಮಾಡುವ ಮುನ್ನ ಈ ರೀತಿಯಾಗಿ ಬೇಡಿಕೊಳ್ಳಬೇಕು. ಹೇ ವೃಕ್ಷರಾಜ, ನಾನು ನಿಮ್ಮನ್ನು ಸ್ಪರ್ಶ ಮಾಡಲು ಹೊರಟಿರುವೆನು. ನನ್ನಲ್ಲೇನಾದರೂ ದರಿದ್ರ ಲಕ್ಷ್ಮಿ ಕಷ್ಟಗಳೇನಾದರೂ ಇದ್ದರೆ, ಬಡತನ ಇದ್ದರೆ ಅವುಗಳನ್ನು ನಾಶ ಮಾಡಿರಿ. ನೀವು ನನಗೆ ತಾಯಿ ಲಕ್ಷ್ಮೀದೇವಿ ನರಸಿಂಹಸ್ವಾಮಿಯ ಆಶೀರ್ವಾದ ಸಿಗುವಂತೆ ಮಾಡಿರಿ ಹಾಗೂ ನಿಮ್ಮ ಆಶೀರ್ವಾದ ನೀಡಿ ಅಂತ ಬೇಡಿಕೊಳ್ಳಬೇಕು. ನನ್ನಲ್ಲಿರುವಂಥ ಎಲ್ಲ ಅವಗುಣಗಳನ್ನು ನಾಶ ಮಾಡಿ ಅಂತಲೂ ಬೇಡಿಕೊಳ್ಳಿರಿ.
ಈ ರೀತಿಯಾಗಿ ಆ ಮರವನ್ನು ನೀವು ಸ್ಪರ್ಶ ಮಾಡಬೇಕು. ಹೋಳಿ ಹುಣ್ಣಿಮೆ ದಿನ ಯಾರೆಲ್ಲ ಈ ಮರವನ್ನು ಸ್ಪರ್ಶ ಮಾಡಿ ಬೇಡಿಕೊಳ್ಳುತ್ತಾರೋ ಅಂಥವರಿಗೆ ಈ ವೃಕ್ಷವು ತನ್ನ ಪುಣ್ಯವನ್ನು ಕೊಡುತ್ತದೆ. ಸ್ನೇಹಿತರೆ, ಈ ಪವಿತ್ರವಾದ ವೃಕ್ಷ ಬೇರೆ ಯಾವುದಲ್ಲ, ಇದು ಅತ್ತಿ ಮರ ಆಗಿದೆ. ಹೌದು ಸ್ನೇಹಿತರೆ, ಅತ್ತಿ ಮರದ ಬಗ್ಗೆ ನಾವು ನಿಮಗೆ ಹಲವಾರು ಮಾಹಿತಿಗಳನ್ನು ವಿಡಿಯೋ ಮಾಡಿ ಆಲ್ರೆಡಿ ತಿಳಿಸಿದ್ದೇವೆ. ಯಾವ ಸಮಯದಲ್ಲಿ ಈ ಹಣ್ಣನ್ನು ತರಬೇಕಂದ್ರೆ ರಾತ್ರಿ ಹನ್ನೆರಡು ಗಂಟೆಯ ಸಮಯದ ಹತ್ತಿರ ಅದನ್ನು ತರಬೇಕು. ಧೈರ್ಯ ಇದ್ದರೆ ಈ ಉಪಾಯವನ್ನು ಮಾಡಿ ನೋಡಿರಿ. ಜಗತ್ತಿನಲ್ಲಿರುವಂಥ ಯಾವುದೇ ಶಕ್ತಿಗೂ ನೀವು ಶ್ರೀಮಂತರಾಗೋದನ್ನು ತಡೆಯಲು ಸಾಧ್ಯವೇ ಆಗೋದಿಲ್ಲ. ಈಗ ಹಣ್ಣನ್ನು ತೆಗೆದುಕೊಂಡು ಬಂದ ನಂತರ ಅದನ್ನು ಏನು ಮಾಡಬೇಕು ಗೊತ್ತಾ? ಯಾರಿಗೂ ಹೇಳದ ಹಾಗೆ ಗುಪ್ತವಾಗಿ ಹಣ ಇಡುವಂಥ ಸ್ಥಾನದಲ್ಲಿ ಅದನ್ನು ಇಟ್ಟು ಬಿಡಬೇಕು. ಇಲ್ಲಿ ಈ ಒಂದು ಮಾತನ್ನು ನೀವು ನೆನಪಿಟ್ಕೊಳ್ಳಿ. ಯಾವಾಗ ಉಪಾಯಗಳನ್ನು ಮಾಡ್ತೀರೋ ಯಾವತ್ತಿಗೂ ಗುಪ್ತವಾಗಿ ಮಾಡಬೇಕು. ಯಾರಿಗಾದರೂ ಹೇಳಿ ಮಾಡಿದ್ರೆ ಅದರ ಪ್ರಭಾವ ನಷ್ಟ ಆಗುತ್ತದೆ. ಇಲ್ಲಿಯ ತನಕ ನಿಮ್ಮ ಹೆಂಡತಿ ಆಗಲಿ ಅಥವಾ ಗಂಡನಿಗೂ ಸಹ ಹೇಳಬಾರದು, ಮಕ್ಕಳಿಗೂ ಸಹ ಹೇಳಬಾರದು. ಎಲ್ಲಕ್ಕಿಂತ ಮೊದಲು ಇವುಗಳಲ್ಲಿ ನಂಬಿಕೆ ಇಡೋದು ಇಂಪಾರ್ಟೆಂಟ್ ಇದೆ. ವಿಡಿಯೋ ಇಷ್ಟ ಆದರೆ ಜೈ ಶ್ರೀಕೃಷ್ಣ ಅಂತ ಕಾಮೆಂಟ್ ಹಾಕಿ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.